ನಮಸ್ತೆ ವೀಕ್ಷಕರೇ, nakshatra nadi ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. jyotishya ಅಂತಂದ್ರೆ ಏನು? ಏನು jyotishya ಅಂತಂದ್ರೆ ಸೈನ್ಸನ್ನೇ jyotishya ಅಂತ ಕರೆಯೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಬೇಕಾದರೂ ಕೂತ್ಕೊಂಡು ಹೇಗೆ ಬೇಕಾದರೂ ನಾವು ಜ್ಯೋತಿಷ್ಯವನ್ನ ಹೇಳ್ತೀವಿ ಬನ್ನಿ ಅಂತ ಹೇಳಿ ಒಂದಷ್ಟು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾರೆ. ಯಾಕೆ ಅಡ್ವರ್ಟೈಸ್ಮೆಂಟನ್ನು ಕೊಡಬೇಕು? ಜ್ಯೋತಿಷ್ಯವನ್ನ ಹೇಳೋರು ನಿಮ್ಮ ಭವಿಷ್ಯವನ್ನ ನೀವೇ ಸರಿಯಾಗಿ ಏನು ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಆಗದೇ ಇರುವಂಥವ್ರು ನಾನು ಜ್ಯೋತಿಷ್ಯವನ್ನು ಕಲಿಸ್ಕೊಡ್ತೀನಿ ಅಥವಾ ನಾನು ಜ್ಯೋತಿಷ್ಯವನ್ನು ಹೇಳ್ತೀನಿ ಅಂತ ಹೇಳಿ ಇತ್ತೀಚಿನ ದಿನಗಳಲ್ಲಿ, ವರ್ಷಗಳಲ್ಲಿ ಇದು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ಬಟ್ ಆದರೆ ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೆ, ಮೋಸ ಮಾಡೋರು ಅಲ್ಲಿ ತನಕ ಇದ್ದೇ ಇರ್ತಾರೆ. jyotishya ಅಂತಂದರೆ ನಥಿಂಗ್ ಬಟ್ ಸೈನ್ಸ್. ಸೈನ್ಸನ್ನೇ ನಾವು jyotishya ಅಂತ ಕರೆಯೋದು. ಸೈನ್ಸ್ ಒಂದು ನಾವು ಕರೆಕ್ಟಾಗಿ ತಿಳ್ಕೊಂಬಿಟ್ರೆ jyotishya ಅನ್ನೋದನ್ನು ನಾವು ಈಸಿಯಾಗಿ ಆರಾಮಾಗಿ ಜ್ಯೋತಿಷ್ಯವನ್ನು ಹೇಳಬಹುದು, ಮತ್ತೊಬ್ಬರಿಗೆ ಒಳಿತನ್ನ ಮಾಡಬಹುದು. ಹಾಗಿದ್ರೆ ಜ್ಯೋತಿಷ್ಯವನ್ನ ಕಲಿಯೋದು ಹೇಗಪ್ಪ, ಎಲ್ಲಿ ಹೋಗಬೇಕು, ಹೇಗೆ ಕಲ್ತ್ಕೊಳ್ಬೇಕು ನಾವು, ಯಾರು ಕಲಿಸ್ಕೊಡ್ತಾರೆ? ಬೇರೆ ಯಾರೂ ಕಲಿಸ್ಕೊಡೋದಿಲ್ಲ. ನೋಡಿ, ನಕ್ಷತ್ರ ನಾಡಿಗೆ ನೀವು ಕೂಡ ಜಾಯ್ನ್ ಆಗಿ. ಇವತ್ತು ಫ್ರೀ ಕ್ಲಾಸಸ್ ಇದೆ, ರಾತ್ರಿ 8:30ಕ್ಕೆ ಫ್ರೀ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಇವತ್ತು ಬೆಳಗ್ಗೆಯಿಂದಲೂ ಕೂಡ ನೀವು ನೇರವಾಗಿ ಕಾಲ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ನಂಬರನ್ನು ನೋಂದಾಯಿಸ್ಕೊಳ್ಬಹುದು. ಜಸ್ಟ್ ನಿಮಗೊಂದು ಗೊತ್ತಾಗತ್ತೆ ಹೇಗೆ jyotishya ಯಾವ ರೀತಿಯಾಗಿ ಇರುತ್ತೆ, ಜ್ಯೋತಿಷ್ಯವನ್ನು ನಾವು ಯಾಕೆ ಕಲಿಬೇಕು, ಹೇಗಿರುತ್ತೆ ಈ ಒಂದು ಜ್ಯೋತಿಷ್ಯವನ್ನು. ಕಂಪ್ಲೀಟ್ ಆಗಿ jyotishya ಕಲ್ತ್ಕೊಂಡ್ರೆ ನಿಮ್ಗೆ ಏನು ಪ್ಲಸ್ಸು ಏನು ಮೈನಸ್ಸು ಎಲ್ಲವೂ ಕೂಡ ಗೊತ್ತಾಗತ್ತೆ. ಮತ್ತು ಡಿಸೆಂಬರ್ 1ನೇ ತಾರೀಕಿನಿಂದ ಕಂಪ್ಲೀಟ್ ಆಗಿ ಕ್ಲಾಸಸ್ಗಳು ಆರಂಭ ಆಗುತ್ತೆ. ಇವತ್ತು ನಿಮ್ಗೊಂದು ಎಕ್ಸಾಂಪಲ್ ಹೇಗಿರುತ್ತೆ ಅಂತ ಹೇಳಿ ನೀವು ಕೂಡ ಜಾಯಿನ್ ಆಗ್ಬೋದು ಇವತ್ತಿನ ಕ್ಲಾಸಸ್ಗೆ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಹೋಗೋಣ. ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ pandit dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೋಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. jyotishya ಕಲಿಯೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಮೇಧಾವಿಗಳು ಹೇಳ್ತಾರೆ. ಬಟ್ ಆದರೆ jyotishya ಎಷ್ಟು ಈಸಿ ಇರುತ್ತೆ ಕಲ್ತ್ಕೊಳ್ಳೋದು, ಮತ್ತೆ jyotishya ಕಲಿಯೋದು ಎಷ್ಟು ಈಸಿ ಇರುತ್ತೆ, ಮತ್ತೆ ಯಾವ ರೀತಿಯಾಗಿ ಕಲ್ತ್ಕೊಂಡ್ರೆ?
ಕಳ್ಳರು ಇನ್ನೊಬ್ರಿಗೆ ಹೇಳ್ಕೊಡ್ಬಾರ್ದು ಅಂತೇಳಿ ಭಾಳ ಹಿಂದೆ ಈ ದೇವಸ್ಥಾನಕ್ಕೆ ಕೆಲವು ಜನಗಳನ್ನ ಬಿಡ್ತಾ ಇರಲಿಲ್ಲ.
ಹ್ಮ್
ಆಮೇಲೆ ಈ ವಿದ್ಯೆ ಎಲ್ಲ ನೀವು ಕಲಿಬಾರ್ದು, ಕಷ್ಟ ಅಂತ ಇದ್ದರು.
ಹ್ಮ್
ಏನೋ ಅವರ ಸಂತತಿ ಅವ್ರ ಪೀಳಿಗೆ ಮಾತ್ರ ಇದನ್ನು ಮಾಡ್ಕೊಂಡು ಹೋದರೆ ಇದು ಕುತ್ಕೊಂಡು ತಿನ್ನುವಂಥದ್ದು ಕೆಲಸ, ಅಷ್ಟೊಂದು ಕಷ್ಟದ್ದೇನಿಲ್ಲ.
ಹ್ಮ್ ಹೌದು.
ಇದು more of psychology. Astrology is more of psychology. ಇನ್ನೊಂದು, fate of a person cannot be changed. ಇದು ಜ್ಯೋತಿಷ್ಯದಲ್ಲಿ ಬರೆದಿಡ್ಬೇಕು ಫಸ್ಟು.
ಹ್ಮ್
ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ. ಮತ್ತು jyotishya ಯಾಕ್ರಿ ಕಲಿಬೇಕು ಅಂದರೆ ನಿಮ್ಮ ಹಣೆ ಬರ ನೋಡ್ಕೊಳ್ಳೋಕ್ಕೆ.
ನಿಮ್ಮ ಹಣೆ ಬರ ನೋಡ್ಕೊಳ್ಳೋಕ್ಕೆ jyotishya ಕಲಿಬೇಕ್ರಿ. ಬದಲಾಗಂಗಿದ್ದಿದ್ರೆ ಇವತ್ತು ಜ್ಯೋತಿಷ್ರೆಲ್ಲ ಕೋಟ್ಯಾಧೀಶರು ಆಗ್ತಾಯಿದ್ರು ಅಲ್ವಾ?
ಹೌದು.
ಜ್ಯೋತಿಷ್ರೆಲ್ಲರೂ ಕೋಟ್ಯಾಧೀಶರಾಗಿರೋರು. ಎಲ್ಲಿದ್ದಾರಪ್ಪ? ಜಾತಕ ಹೇಳ್ಕೊಂಡು 10 ರೂಪಾಯಿ ಬಂತ ಅಂತ ಹಿಂಗೆ ನೋಡೋರು ಇದ್ದಾರೆ, 50 ರೂಪಾಯಿ ಬಂತ ಅಂತ ನೋಡ್ಕೊಂಡಿದ್ದಾರೆ. ಏನಾರು ಒಂದು ಪೂಜೆ ಮಾಡಿ ಅದ್ರೊಂದು 50,000 ತಗೊಳಂಗಿದ್ದಾರೆ. ಇದೇ ಇರೋದು. ಅದಿರಲಿ ಬಿಡಿ, ಅವ್ರು ಮಾಡ್ಕೊಳ್ತಾರೆ, ಅವ್ರ ಇಷ್ಟ, ಅವರ ಜೀವನ ಅದು. ನಾನೇನೋ ಅವರ ಕರ್ಮ, ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು ನಂಗೆ ಗೊತ್ತಿಲ್ಲ. ಆದರೆ ನಾನು ಹೇಳೋದೇನು, ನೀವೇ jyotishya ಕಲ್ತ್ರೆ ನಿಮ್ಮ ಲೈಫಲ್ಲಿ ಎಲ್ಲಿವರೆಗೂ ಕೆಟ್ಟ ಟೈಮ್ ಇದೆ, ಎಲ್ಲಿ ಏನಾದ್ರು ನೆಕ್ಸ್ಟ್ ಒಳ್ಳೆ ಟೈಮ್ ಬರುತ್ತಾ, ಅಥವಾ ಇರೋ ಕೆಟ್ಟ ಟೈಮ್ನ ನಾವು ಏನಾದ್ರು ಸ್ವಲ್ಪ ಮಟ್ಟಿಗೆ ಒಳ್ಳೇದು ಮಾಡ್ಕೋಬೋದಾ, ಅಥವಾ ಈ ಒಳ್ಳೆ ಟೈಮ್ನ ಎನ್ಹ್ಯಾನ್ಸ್ ಮಾಡ್ಕೋಬೋದಾ, ಅಥವಾ ನಮಗೆ ಟೈಮೇ ಬರಲ್ವ ಏನೋ ಲೈಫಲ್ಲಿ, ನಾವು ಅದನ್ನು ಬಿಟ್ಟು ಚಿಂತೆ ಬಿಟ್ಟು ಬೇರೆ ಕಡೆ ಏನಾದ್ರು ಪ್ಲ್ಯಾನ್ ಮಾಡೋಣ. ಕರೆಕ್ಟ್ ಪ್ಲ್ಯಾನಿಂಗು ನಮಗೆ ಜೀವನದಲ್ಲಿ ಕೊಡುತ್ತೆ. ಅದಕ್ಕೆ ಪ್ರತಿ ದಿವಸ 65,000 ಜನ ಕಲ್ತಿದಾರಲ್ಲ ಪ್ರತಿ.